ಗಾಂಧಿ ಅವರು ವಯನಾಡು ಮತ್ತೆ ಅಮೇಥಿ ಎರಡೂ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು ಈ ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ. ಆದರೆ ಅಮೇಥಿಯಿಂದ ಆಯ್ಕೆಯಾದರು. ಹಾಗಾಗಿ ವಯನಾಡಿನ ಲೋಕಸಭಾ ಕ್ಷೇತ್ರಕ್ಕೆ ಅವರು ರಾಜೀನಾಮೆ ಕೊಡಬೇಕಾಗುವಂಥವರಿಗೆ ರಾಹುಲ್ ಗಾಂಧಿ ಅವರಿಗೆ ಪುನರ್ಜನ್ಮ ನೀಡಿದಂಥ ಕ್ಷೇತ್ರ ಇದು ಈ ಹಿಂದಿನ ಚುನಾವಣೆಯಲ್ಲಿ. ಈ ಹಿಂದಿನ ಚುನಾವಣೆಯಲ್ಲಿ ಅವರು ಅಮೇಥಿಯಿಂದ ಸೋಲ್ಕೊಂಡಿದ್ರು, ವಯನಾಡಿಂದ ಗೆದ್ದಿದ್ರು, ಆಗ ಲೋಕಸಭೆಯಲ್ಲಿದ್ದರು. ಆದರೆ ಈ ಬಾರಿ ಎರಡೂ ಕ್ಷೇತ್ರದಿಂದ ಮತದಾರರು ರಾಹುಲ್ ಗಾಂಧಿ ಅವರನ್ನ ಗೆಲ್ಲಿಸಿದ್ರು. ಹಾಗಾಗಿ ಈಗ ವಯನಾಡಿನಲ್ಲಿ ರಾಹುಲ್ ಗಾಂಧಿ ಅವರು ತೆರವು ಮಾಡಿದಂಥ ಕ್ಷೇತ್ರದಲ್ಲಿ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಇವತ್ತು ಅಲ್ಲಿಯೂ ಸಹ ಮತದಾನ ನಡೀತಾ ಇದೆ. ಆ ವಯನಾಡಿನ ಒಂದು ಮತಗಟ್ಟೆಗೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಗಾಂಧಿ ಅವರು ಭೇಟಿ ಕೊಟ್ಟರು. ಅವರು ಮತದಾನದ ದಿನ ವಯನಾಡಿನಲ್ಲೇ ಇದ್ದಾರೆ. ಬಹಳ ಸುದೀರ್ಘವಾಗಿ ಮತ್ತೆ ಬಹಳ ಬಿರುಸಿನ ಪ್ರಚಾರ ವಯನಾಡು ಕ್ಷೇತ್ರದಲ್ಲಿ ನಡೆದಿದೆ. ರಾಹುಲ್ ಗಾಂಧಿ ಅವರು ಬಂದು ಪ್ರಚಾರ ಮಾಡಿದ್ದಾರೆ, ಮತ್ತೆ ಕಾಂಗ್ರೆಸ್ನ ಬಹಳಷ್ಟು ನಾಯಕರು ಈ ವಯನಾಡು ಕ್ಷೇತ್ರಕ್ಕೆ ಬಂದು ಅಲ್ಲಿ ಪ್ರಚಾರವನ್ನು ಮಾಡಿದ್ದಾರೆ. ಅಲ್ಲೂ ಸಹ ಬೆಳಗ್ಗೆ ಏಳು ಗಂಟೆಗೆ ವಯನಾಡಿನಲ್ಲಿ ಮತದಾನ ಆರಂಭವಾಗಿದೆ. ಇಡೀ ವಯನಾಡಿನಲ್ಲಿ ಸಾವಿರದ ಮುನ್ನೂರ ಐವತ್ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪನೆ ಮಾಡಲಾಗಿದೆ. ಒಟ್ಟು ಹದಿನಾಲ್ಕು ಲಕ್ಷಕ್ಕೂ ಅಧಿಕ ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಇನ್ನೊಂದೇನೆಂದ್ರೆ ಈ ಕ್ಷೇತ್ರ ರಚನೆಯಾಗಿದೆ ಎರಡ್ ಸಾವಿರದ ಎಂಟನೇ ಇಸ್ವಿನಲ್ಲಿ. ಎರಡ್ ಸಾವಿರದ ಎಂಟರಿಂದ ಇದುವರೆಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲೂ ಸಹ ಕಾಂಗ್ರೆಸ್ ಗೆಲ್ತಾನೆ ಬಂದಿದೆ. ಅದೇ ವಿಶ್ವಾಸದ ಮೇಲೆ ಈಗ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಅಲ್ಲಿ ಚುನಾವಣಾ ಕಣದಲ್ಲಿದ್ದಾರೆ. ಈ ವಯನಾಡ್ ಲೋಕಸಭಾ ಕ್ಷೇತ್ರದಲ್ಲಿ ಯಾವ್ಯಾವ ತಾಲೂಕುಗಳು ಬರುತ್ತೆ ಅಂದ್ರೆ ಮಾನಂದವಾಡಿ, ಸುಲ್ತಾನ್ ಬತೇರಿ, ಕಲ್ಪೆಟ್ಟ ಈ ವಿಧಾನಸಭಾ ಕ್ಷೇತ್ರಗಳು ಈ ವಯನಾಡ್ ಕ್ಷೇತ್ರಕ್ಕೆ ಬರುತ್ತೆ. ಇನ್ನು ಕೋಯಿಕೋಡ್ ಜಿಲ್ಲೆಯ ತಿರುವಂಬಾಡಿ, ಮಲಪ್ಪುರಂ ಜಿಲ್ಲೆಯ ಏರ್ನಾಡ್, ನೀಲಂಬೂರ್ ಹಾಗೂ ವಂಡೂರ್ ಇಷ್ಟು ಕ್ಷೇತ್ರಗಳು, ಇಷ್ಟು ವಿಧಾನಸಭಾ ಕ್ಷೇತ್ರಗಳು ಈ ವಯನಾಡ್ ಕ್ಷೇತ್ರಕ್ಕೆ ಬರುತ್ತೆ. ಈ ಉಪಚುನಾವಣೆಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರಿಗೆ ಏನು ಸ್ಪರ್ಧೆಯನ್ನು ಕಡಿಮೆ ಇಲ್ಲ, ಅಲ್ಲೂ ಸಹ ಎನ್ ಡಿ ಎ ಗೆಲ್ಲಬೇಕು ಅನ್ನತಕ್ಕಂಥ ಪ್ರಯತ್ನ ಮಾಡ್ತಾನೆ ಇದೆ. ಒಟ್ಟು ಹದಿನಾರು ಅಭ್ಯರ್ಥಿಗಳು ಇಲ್ಲಿ ಕಣದಲ್ಲಿದ್ದಾರೆ. ಯು ಡಿ ಎಫ್ ಅಭ್ಯರ್ಥಿಯಾಗಿ, ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಪ್ರಿಯಾಂಕಾ ಗಾಂಧಿ ಇದ್ರೆ, ಎಲ್ ಡಿ ಎಫ್ ಮೈತ್ರಿಕೂಟದಿಂದ ಸತ್ಯನ್ ಮೊಖ್ರಿ ಅವರು ಕಣದಲ್ಲಿದ್ದಾರೆ. U D F L D F ಅಂತಂದ್ರೆ ಆ ಕೇರಳದಲ್ಲಿ ಇದ್ದಂಥ ಒಂದು ಮೈತ್ರಿಕೂಟಗಳು. ಆ ಇನ್ನು N D F L D ಎಫ್ನಿಂದ ಸತ್ಯನ್ ಮೋಕ್ರಿ ಅವರು ಕಣದಲ್ಲಿದ್ದಾರೆ. ಇನ್ನು ಎನ್ ಡಿ ಎ ಮೈತ್ರಿಕೂಟದಿಂದ ನವ್ಯ ಹರಿದಾಸ್ ಅಂದರೆ ಬಿ ಜೆ ಪಿಯಿಂದ ಅವರು ಅದೃಷ್ಟ ಪರೀಕ್ಷೆ ಮಾಡ್ತಾ ಇದ್ದಾರೆ. ಒಟ್ಟು ಹದಿನಾರು ಅಭ್ಯರ್ಥಿಗಳು ಈ ವಯನಾಡು ಕ್ಷೇತ್ರದಲ್ಲಿ ಇದ್ದಾರೆ ಈಗ. ಮತ್ತು ಈ ಕ್ಷೇತ್ರದಲ್ಲಿ ಬಿಗಿ ಭದ್ರತೆಯನ್ನು ಸಹ ನಿಯೋಜನೆ ಮಾಡಲಾಗಿದೆ. ಯಾಕಂದರೆ ಪ್ರಿಯಾಂಕಾ ಗಾಂಧಿ ಅವರ ಸ್ಪರ್ಧೆ ಮಾಡ್ತಾ ಇರತಕ್ಕಂಥ ಸ್ವಲ್ಪ ಎಲ್ಲರ ಗಮನ ಇರತಕ್ಕಂಥ ಸೆನ್ಸಿಟಿವ್ ಕ್ಷೇತ್ರ ಆಗಿದೆ ಇದು. ಹಾಗಾಗಿ ಒಟ್ಟು ಇಡೀ ಕ್ಷೇತ್ರದಲ್ಲಿ ಎರಡು ಸಾವಿರದ ಐನೂರು ಭದ್ರತಾ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ. ವೆಬ್ ಕ್ಯಾಸ್ಟಿಂಗ್ ಮೂಲಕ ಮತನ ಮತದಾನದ ಲೈವ್ ಮೇಲ್ವಿಚಾರಣೆಯನ್ನು ಸಹ ಮಾಡಲಾಗ್ತಾ ಇದೆ.
ಹಾಗಾಗಿ ಇಲ್ಲಿ ಏನು ವಯನಾಡ್ ಕ್ಷೇತ್ರ ರಾಹುಲ್ ಗಾಂಧಿ ಗೆದ್ದಂಥ ಕ್ಷೇತ್ರ, ಕಾಂಗ್ರೆಸ್ ಯಾವತ್ತೂ ಸೋಲದಂಥ ಕ್ಷೇತ್ರ. ಮತ್ತು ಈ ಮೂಲಕ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ನೇರ ಚುನಾವಣಾ ರಾಜಕಾರಣಕ್ಕೆ ಬಂದು ಪ್ರವೇಶ ಮಾಡಿದ್ದಾರೆ. ಈ ಮೂಲಕ ಅವರು ಮೊಟ್ಟ ಮೊದಲ ಬಾರಿಗೆ, ಅವರ ಡೆಬ್ಯೂಟ್ ಇದು, ಮೊಟ್ಟ ಮೊದಲ ಬಾರಿಗೆ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋದು. ಈ ಗೆದ್ರೆ ಮೊಟ್ಟ ಮೊದಲ ಬಾರಿಗೆ ಅವರು ಸಂಸತ್ತನ್ನು ಪ್ರವೇಶ ಮಾಡ್ತಾರೆ. ಈಗಾಗಲೇ ಅವರ ಕುಟುಂಬ ಏನಿದೆ, ನೆಹರುವಿಂದ ಹಿಡಿದು ನೆಹರು ಆಗಿರ್ಬೋದು, ಇಂದಿರಾ ಗಾಂಧಿ ಆಗಿರ್ಬೋದು, ರಾಜೀವ್ ಗಾಂಧಿ, ಸಂಜಯ್ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಈಗ ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ವಾದ್ರಾ, ಇಷ್ಟು ಜನ ಅವರು ರಾಜಕಾರಣಕ್ಕೆ ಬಂದಿದ್ದಾರೆ ಅವರ ಕುಟುಂಬದಲ್ಲಿ. ಹಾಗಾಗಿ ಈಗ ಪ್ರಿಯಾಂಕಾ ಗಾಂಧಿ ಅವರ ಮೊಟ್ಟ ಮೊದಲ ಚುನಾವಣೆ ಏನಾಗುತ್ತೆ, ಮತದಾರರು ಯಾವ ರೀತಿ ತಮ್ಮ ಒಲವನ್ನು ವ್ಯಕ್ತಪಡಿಸ್ತಾರೆ, ಏನಾಗುತ್ತೆ ಅಂತ ನೋಡಬೇಕಾಗಿದೆ.